ಕಂಕನಾಡಿಯ ಮಸೀದಿಯಲ್ಲಿ ಏನೊಂದು ಹತ್ತು ಮಂದಿ ಶುಕ್ರವಾರ ಒಂದು ಎರಡು ಮೂರು ನಿಮಿಷ ನಮಾಜ್ ಮಾಡಿದ್ದಕ್ಕಾಗಿ, ಅಲ್ಲದೆ ಇವತ್ತು ಏನು ನಮ್ಮ ಊರಿನಲ್ಲಿ ನಾಡಿನಲ್ಲಿ ನಡೀತಾ ಇದೆ ರೌಡಿಸಮ್, ಅದೇ ರೀತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಧಮಕಿ ಹಾಕೋದು, ಇದು ಯಾವುದು ಮಾಡಲಿಲ್ಲ. ರಸ್ತೆಯಲ್ಲಿ ತಾಸುಗಟ್ಟಲೆ ಬ್ಲಾಕ್ ಮಾಡಲಿಲ್ಲ. ಅದು ಯಾವುದು ಮಾಡದೆ ಒಂದು ಎರಡು ನಿಮಿಷ ನಮಾಜ್ ಮಾಡಿದ್ದಾರೆ. ನಮಾಜ್ ಅಂತ ಹೇಳಿದರೆ ಅಲ್ಲಿ ಏನು ಒಂದು ಪ್ರದರ್ಶನ ಏನು ಅಲ್ಲದು. ಅಲ್ಲಿ ಕರಾಟೆ ಪ್ರದರ್ಶನ ಇಲ್ಲ, ತಾಲೀಮ್ ಪ್ರದರ್ಶನ ಇಲ್ಲ, ತ್ರಿಶೂಲ ವಿತರಣೆ ಇಲ್ಲ, ಯಾವುದೂ ಇಲ್ಲ. ಒಂದು ನಿಂತುಕೊಳ್ಳೋದು, ಧ್ಯಾನ ಮಗ್ನರಾಗಿ ಒಂದು ಅರ್ಧ ನಿಮಿಷ ನಿಂತುಕೊಳ್ಳೋದು, ಮತ್ತೆ ಬಗ್ಗುವುದು, ಸ್ವಲ್ಪ ಸಾಷ್ಟಾಂಗ ಮಾಡೋದು. ಅದರಲ್ಲಿ ಎಲ್ಲಿ ಶಾಂತಿ ಭಂಗ ಇದೆ? ಇವತ್ತು ಯಾವಾಗ ಅದು ತಪ್ಪಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆದರೆ, ರೋಡ್ನಲ್ಲಿ ಬ್ಲಾಕ್ ಆದರೆ ಅದು ತಪ್ಪಾಗ್ತದೆ. ಅದನ್ನು ಯಾರು ನಾವು ಕೂಡ ಒಪ್ಪುವುದಿಲ್ಲ. ನೂರಾರು ಜನರನ್ನು ಸೇರಿಸಿಕೊಂಡು ರಸ್ತೆಯಲ್ಲಿ ನಮಾಜಿ ಮಾಡುವುದು ಅದು ತಪ್ಪು. ಇದೆಲ್ಲ ಸುಮ್ಮನೆ ಕೋಮು ದ್ವೇಷವನ್ನು ಉಂಟು ಮಾಡಲಿಕ್ಕೆ ಕ್ರಿಯೇಟ್ ಮಾಡಿದಂತಹ ಪ್ರಕರಣಗಳಿದೆಲ್ಲ. ಇವತ್ತು ನಾನು ನೇರವಾಗಿ ಹೇಳುವುದೇನೆಂದರೆ, ನಮ್ಮ ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ, ನಾವೆಲ್ಲ ಬಹಳಷ್ಟು ಪ್ರಚಾರ ಮಾಡಿ ನಾವು ಏನು ಮಾಡಿದ್ದೇವೆ, ಚುನಾವಣೆ ಟೈಮಲ್ಲಿ ಒ ಪ್ರತಿಯೊಂದು ಮತಗಳಿಗೆ ಬಹಳಷ್ಟು ಮೌಲ್ಯ ಇದೆ, ಯಾರು ಕೂಡ ಮತ ಚಲಾಯಿಸ ಚಲಾಯಿಸದೇ ಇರಬಾರದಂತ ಹೇಳಿ ನಾವು ಆ ಮತದಾನದ ಜಾಗೃತಿಯ ಬಗ್ಗೆ ನಾವು ಎಲ್ರಿಗೂ ಅವರಿಗೆ ಒಂದು ಜಾಗೃತಿಯನ್ನು ಉಂಟು ಮಾಡಿದ್ದೆವು. ಆದರೆ ಇವತ್ತು ಮುಸ್ಲಿಂ ಸಮಾಜ ಇಡೀಯಾಗಿ congress ಸರ್ಕಾರಕ್ಕೆ ಓಟು ಹಾಕಿದ್ದಾರೆ. ಯಾಕೆ ಈಗ ನರಸತ್ತವರಂತೆ ವರ್ತಿಸ್ತಾರೆ ಈ congress ನವರು? ನಮಗೆ ಯಾವುದೇ ಪಕ್ಷ ಇಲ್ಲ, ಎಲ್ಲ ಪಕ್ಷವೂ ನಮಗೆ ಲೆಕ್ಕವೇ. ಆದರೆ ಇವತ್ತು ಬರೀ ಒಂದು ಎರಡು ನಿಮಿಷ ನಮಾಜಿ ಮಾಡಿದ್ದಕ್ಕಾಗಿ ಆ ವಿಡಿಯೋವನ್ನು ನೋಡಿದವರಿಗೆ ಎಲ್ರಿಗೂ ಗೊತ್ತಾಗ್ತದೆ, ಅಲ್ಲಿ ಯಾವುದೇ ಒಂದು ಬ್ಲಾಕ್ ಆಗಲಿಲ್ಲ. ಇವತ್ತು ನೋಡಿ, ನಮ್ಮ ಉಪ್ಪಿನಂಗಡಿ ಪೇಟೆಯಲ್ಲಿ ತಾಸುಗಟ್ಟಲೆ ಪ್ರತಿನಿತ್ಯ ಬ್ಲಾಕ್ ಆಗ್ತದೆ. ಅವರ ಮೇಲೆ ಸುಮೋಟೋ ಕೇಸ್ ಹಾಕ್ತೀರಾ ನೀವು? ಅದೇ ರೀತಿ ಹಲವಾರು ದೇವಸ್ಥಾನಗಳಲ್ಲಿ, ಅದೇ ರೀತಿ ಬೇರೆ ಬೇರೆ ಮದುವೆ ಹಾಲ್ಗಳಲ್ಲಿ ತಾಸುಗಟ್ಟಲೆ ಬ್ಲಾಕ್ ಆಗ್ತಾ ಇದೆ. ಅಲ್ಲಿ ಯಾರಾದರೂ ಬಂದು ಕೇಸ್ ಹಾಕ್ತಾರಾ? ಹಾಕಿದ್ದಾರಾ? ಇವತ್ತು ಏನೋ ಒಂದು ಮಸೀದಿಯಲ್ಲಿ ನಿಂತುಕೊಳ್ಳಿಕ್ಕೆ ಸ್ವಲ್ಪ ಅಸೌಕರ್ಯ ಆದ ಕಾರಣ ಒಂದು ಮಸೀದಿಯ ಒಂದು ಕಡೆಯಲ್ಲಿ ಆ video ನೋಡಿದವರಿಗೆ ಎಲ್ರಿಗೂ ಗೊತ್ತಾಗ್ತದೆ, ಅಲ್ಲಿ ವಾಹನ ಹೋಗಲಿಕ್ಕೆ ಅವರು ಜಾಗ ಬಿಟ್ಟು ಕೊಟ್ಟಿದ್ದಾರೆ. ಆದರೂ ಕೂಡ ಒಂದು ಎರಡು ನಿಮಿಷ ಅಲ್ಲಿ ನಿಂತಿದ್ದಕ್ಕಾಗಿ, ಅಲ್ಲಿ ಬಗ್ಗಿದ್ದಕ್ಕಾಗಿ, ಅಲ್ಲಿ ಸಾಷ್ಟಾಂಗ ಮಾಡಿದ್ದಕ್ಕಾಗಿ ಸೊಮೆಟೊ ಕೇಸ್ ಮಾಡ್ತಾರೆ ಅಂತ ಹೇಳಿದರೆ ಇದು ಏನು? ಇದು ಯಾವ ರಿಪಬ್ಲಿಕ್? ಇದು ಭಾರತ ಅಲ್ವಾ? ಇಲ್ಲಿ ಸಂವಿಧಾನ ಇಲ್ವಾ? ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಬಹಳಷ್ಟು ಅನಾಹುತಗಳು ಇಲ್ಲಿ ಆಗ್ತಾ ಇದೆ, ಹೇಳಿಕೆಗಳು ಕೊಡ್ತಾ ಇದ್ದಾರೆ, ಕೋಮು ದ್ವೇಷವನ್ನು ಹರಡುವಂತಹ ಕೆಲಸಗಳಾಗ್ತಾ ಇದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಧಮಕಿ ಹಾಕ್ತಾರೆ, ಅವರು ಯಾರ ಮೇಲೂ ಕೇಸ್ ಹಾಕುವುದಿಲ್ಲ. ಇದು ಪೊಲೀಸರು ಸ್ವಯಂ ಪ್ರೇರಿತವಾಗಿ ಕೇಸ್ ಹಾಕುವುದು. ಅಯ್ಯಯ್ಯೋ, ಏನಾಗಿದೆ ಇಲ್ಲಿ? ಅಂತಹ ಒಂದು ಘಟನೆ, ಅಂತಹ ಒಂದು ಅಶಾಂತಿ ಭಂಗ ಏನಾಗಿದೆ ಇಲ್ಲಿ? ಏನೂ ಆಗಲಿಲ್ಲ. ಆದರೂ ಕೂಡ ಇವತ್ತು ಯಾರೋ ಒಬ್ಬ ಟ್ವೀಟ್ ಮಾಡಿದಂತ ಹೇಳಿ, ಏನೋ ಫೇಸ್ಬುಕ್ನಲ್ಲಿ ಏನೋ ಬರೆದ ಬರೆದಂತ ಹೇಳಿ ಅದನ್ನು ಒಂದು ಅದಕ್ಕೆ ಒಂದು ಬೆಲೆ ಕೊಟ್ಟು ಇವತ್ತು ಹೀಗೆ ಮಾಡುವುದಾದರೆ ಕೆಲವೊಮ್ಮೆ ನಾಳೆ ಈ ಸುಮೋಟೋ ಕೇಸು ವಾಪಸ್ ಪಡೆಯಬಹುದು ಒತ್ತಡ ಏರಿ. ಆದರೆ ಇಲ್ಲಿ ಅದೆಲ್ಲ ವಿಷಯ. ಈ ಪೊಲೀಸರ ಒಂದು ಮನಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ನಮ್ಮ ಈ ಪೊಲೀಸರು ಹೀಗಾಗಿದ್ದಾರೆ? ನಮ್ಮ ಈ ಕರಾವಳಿಯಲ್ಲಿ ಈ ಕೋಮು ದ್ವೇಷವನ್ನು ಬೆಳೆಸಲಿಕ್ಕೆ ಪೊಲೀಸರು ಕೂಡ ಕಾರಣ ಅಂತ ನಮಗೆ ನೇರವಾಗಿ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತೇನೆ. ಆದ್ದರಿಂದ ಏನು ಇವತ್ತು ನಾವು ಮತ್ತೆ ಚಲಾವಣೆ ಮಾಡಿ ಅಧಿಕಾರಕ್ಕೆ ತಂದಂತಹ ಸರ್ಕಾರ, ಈ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇವತ್ತು ಈ ಒಂದು ಏನು ಸುಮೋಟೋ ಕೇಸ್ ಹಾಕಿದರೆ ಅದು ಮತ್ತೆ ಆವರ್ತನೆ ಮಾಡಬಾರ್ದು. ನಾವೆಲ್ಲ ಉಲೆಮಾಗಳು ಬೀದಿಗಿಳಿಲಿಕ್ಕಿದ್ದೇವೆ. ಅದೇ ರೀತಿ ನಮ್ಮ ಸಮಾಜದ ಎಲ್ಲ ಮುಖಂಡರನ್ನು ಸೇರಿಸಿ ಹೀಗೆ ಮುಂದುವರಿದರೆ, ಪೊಲೀಸ್ ದರ್ಬಾರ್ ಹೀಗೆ ಮುಂದುವರಿದರೆ ನಾವು ಖಂಡಿತ ಪ್ರತಿಭಟನೆಗಿಳಿಯಲಿದ್ದೇವೆ. ನಾವು ಯಾವುದೇ ಕಾರ್ಯಕ್ಕೂ ವಿಷಯ ವಿಚಾರಕ್ಕೂ ನಾವು ಪ್ರತಿಭಟನೆಗೆ ಇಳಿಯುವವರಲ್ಲ. ಆದರೂ ಕೂಡ ಇಂತಹ ಒಂದು ಪಕ್ಷಪಾತಿ ಧೋರಣೆ ಆಗುವಾಗ ನಮಗೆ ಬಹಳಷ್ಟು ಬೇಸರ ಆಗ್ತದೆ. ಇದೇ ಇಲ್ಲಿ ಕೋಮುವಾದವನ್ನು ಬೆಳೆಸುವುದು, ಭಯೋತ್ಪಾದನೆಯನ್ನು ಬೆಳೆಸುವುದು ಕೂಡ ಇದೆ ಇಂತಹ ಪಕ್ಷಪಾತಿ ಧೋರಣೆಗಳು. ಆದ್ದರಿಂದ ಊರಿನಲ್ಲಿ ನಾಡಿನಲ್ಲಿ ಶಾಂತಿ ಸುವ್ಯವಸ್ಥೆ ಇರಬೇಕು. ಅನಾಗತ್ಯವಾಗಿ ಯಾರೂ ಕೂಡ ಇಂತಹ ಏನು ಕೋಮು ಪ್ರಚೋದನೆಗೆ ಒಳಗಾಗಬಾರದು. ಪೊಲೀಸರು ಕೂಡ ಇಂತಹ ಕೋಮು ಪ್ರಚೋದನೆಗೆ ಒಳಗಾಗಬಾರದು. ಅಲ್ಲಿ ಆ ಮಸೀದಿಯವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮಗೆ ನಮ್ಮ ಗಮನಕ್ಕೆ ಬರಲಿಲ್ಲ, ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ. ಆದರೂ ಕೂಡ ಮತ್ತೆ ಕೇಸ್ ಹಾಕಿದ್ದಾರೆ. ಇವತ್ತು ಅದು ಸಣ್ಣ ಒಂದು ಎಚ್ಚರಿಕೆ ಕೊಟ್ಟು ಮುಗಿಸುವಂತಹ ಒಂದು ವಿಚಾರ. ಅಲ್ಲಿ ಮುಂದಿನ ವಾರದಲ್ಲಿ ಅದನ್ನು ಮತ್ತೆ ಮರಳಿ ಆಗದಂತೆ ನೋಡಿಕೊಳ್ಳುವಂತಹ ವಿಚಾರ ಪೊಲೀಸರಿಗೆ, ಪೊಲೀಸರ ಜವಾಬ್ದಾರಿ ಅದು. ಅದನ್ನು ಯಾವುದು ಮಾಡದೆ ಏಕಾಏಕಿ ಸ್ವಯಂ ಪ್ರೇರಿತವಾಗಿ ಕೇಸ್ ಹಾಕ್ತಾರೆ ಅಂತ ಹೇಳಿದರೆ ಇದು ಸರ್ಕಾರದ ವೈಫಲ್ಯ. ಅದೇ ರೀತಿ ನಾವು ಮುಸಲ್ಮಾನರು ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸಬೇಕು. ವಿಶೇಷವಾಗಿ ಸಿಟಿ ಏರಿಯಾಗಳಲ್ಲಿರುವ, ಅದರಲ್ಲೂ ವಿಶೇಷವಾಗಿ Mangalore ಇನ ಸಿಟಿಯಲ್ಲಿರುವಂತಹ ಅಥವಾ Bangalore, ಹುಬ್ಬಳ್ಳಿ ಮೊದಲಾದಂತಹ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ರಸ್ತೆ ಬದಿಗಳಲ್ಲಿ ಮಸೀದಿಗಳಿರ್ತವೆ. ಅಲ್ಲಿ ಸಹಜವಾಗಿ ಒಳಗೆ ಸ ಅವಕಾಶ ಇಲ್ಲದಿದ್ದರೆ, ಸ್ಥಳಾವಕಾಶ ಇಲ್ಲದಿದ್ದರೆ ಅವರು ಹೊರಗೆ ಬಂದು ನಮಾಜ್ ಮಾಡ್ತಾರೆ. ಇದು ನಿಲ್ಲಬೇಕು. ರಸ್ತೆಯಲ್ಲಿ ಯಾವತ್ತೂ ಕೂಡ ನಮಾಜ್ ಮಾಡಲಿಕ್ಕೆ ಅದು ಅನುಮತಿ ನೀಡಲ್ಪಟ್ಟಿಲ್ಲ. ರಸ್ತೆಯಲ್ಲಿ ಇರುವಂತಹ ಮುಳ್ಳನ್ನು ಕೂಡ ಅದನ್ನು ತೆಗೆದು ಹಾಕಬೇಕಂತೇಳಿ ಇಸ್ಲಾಮಿನ ಒಂದು ಈಮಾನ್ನ ಒಂದು ಭಾಗ ಅದು. ರಸ್ತೆಯಲ್ಲಿ ಯಾವತ್ತೂ ಕೂಡ ನಮಾಜಿಗೆ ಪರ್ಮಿಷನ್ ಇಲ್ಲ ಇಸ್ಲಾಮಿನಲ್ಲಿ. ಅದು ಕಷ್ಟ ಆಗ್ತದೆ. ರಸ್ತೆ ಅಂತ ಹೇಳಿ ಹೇಳೋದು ಸಂಚರಿಸಲಿಕ್ಕೆ ಇರುವಂತಹ ಒಂದು ವಿಷಯ. ಆದ್ದರಿಂದ ಯಾರು ಕೂಡ ಮುಂದಿನ ದಿನಗಳಲ್ಲಿ ಇಂತಹ ಅನಾಹುತಗಳು ಬರ್ತದೆ. ಸಣ್ಣ ವಿಚಾರ, ಆದರೆ ಅದನ್ನು ದೊಡ್ಡ ಒಂದು ಘಟನೆಯಾಗಿ ತೆಗೆದುಕೊಳ್ಳುವಂತಹ ಕ್ಷುದ್ರ ಶಕ್ತಿಗಳಲ್ಲಿ ಇರುವಾಗ ನಾವು ಕೂಡ ನಮ್ಮ ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸಬೇಕು. ಯಾವುದೇ ಕಾರಣಕ್ಕೂ ರಸ್ತೆಗಳಲ್ಲಿ ನಮಾಜು ಮಾಡಬಾರದು. ಅದರ ಸೌಕರ್ಯವನ್ನು ಸಿಟಿಗಳಲ್ಲಿ ಹಲವಾರು ಮಸೀದಿಗಳಿರ್ತವೆ, ಅಲ್ಲಿ ನಮಾಜಿ ಮಾಡುವಾಗ ಅದಕ್ಕೊಂದು ಸಮಯವನ್ನು ಎಲ್ಲ ಸಿಟಿಗಳಲ್ಲಿರುವಂಥ ಮಸೀದಿಯ ಸಮಿತಿಯವರು ಅದಕ್ಕೆ ಒಂದು ಮೀಟಿಂಗ್ ಸೇರಿ ಒಂದು ಸಮಯ ಕ್ರಮೀಕರಿಸಿ ಒಂದು ಗಂಟೆಗೆ, ಹನ್ನೆರಡು ಮುಕ್ಕಾಲಕ್ಕೆ, ಹನ್ನೆರಡು ಐವತ್ತಕ್ಕೆ, ಹೀಗೆ ಬೇರೆ ಬೇರೆ ಟೈಮ್ನಲ್ಲಿ ಅಲ್ಲಿ ನಮಾಜ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದರೆ ಅವರು ಆ ಟೈಮ್ ನೋಡಿ ಅಲ್ಲಲ್ಲಿ ಅದನ್ನು ಪ್ರಚಾರ ಮಾಡಬೇಕು. ಅಲ್ಲಿ ಯಾವ ಟೈಮಿನಲ್ಲಿ ಯಾರಿಗೆ ನಮಾಜ್ ಮಾಡಲಿಕ್ಕೆ ಅಲ್ಲಿ ಯಾವ ಅವಕಾಶ ಸಿಗ್ತದೆ ಅಲ್ಲಿಗೆ ಬರ್ತಾರೆ. ಅದೇ ರೀತಿ ಮತ್ತೊಂದು ವಿಚಾರ, ನಮ್ಮ ಸಮುದಾಯದ ಜನರು ಈ ಒಂದು ಎರಡು ನಿಮಿಷ ಎಲ್ಲ ಆ ತನಕ ಅಲ್ಲಿ ಅವರು ವ್ಯಾಪಾರ ಅದ ಇದು ಮಾಡ್ತಾರೆ, ಓಡಿ ಬಂದು ಇದೊಂದು ಎರಡು ನಿಮಿಷ, ಇದು ಈ ಜುಮಾ ಶುಕ್ರವಾರ ಅಂತ ಹೇಳಿದರೆ ಹಾಗಲ್ಲ, ಒಂದು ಗಂಟೆಯಾದರೂ ಇಲ್ಲಾಂದ್ರೆ ಮಿನಿಮಮ್ ಒಂದು ಅರ್ಧ ಗಂಟೆಯಾದರೂ ಒಂದು ಮತ್ತು ಮಸೀದಿಯಲ್ಲಿ ಬಂದು ಅವರ ಒಂದು ಒಂದು ಧರ್ಮಕ್ಕಾಗಿ ಒಂದು ಆ ಇಬಾದತ್ ಏನಿದೆ ಆರಾಧನೆಯಲ್ಲಿ ಮಾಡಬೇಕು ಅವರು. ಇದು ಬರೀ ಒಂದು ಅವರು ನಮಾಜನ್ನು ಮಾಡಿರುವುದೇ ಇಲ್ಲ, ಅವರ ಜೀವನದಲ್ಲಿ ನಮಾಜು ಮಾಡಿರುವುದೇ ಇಲ್ಲ. ನಮಾಜು ಮಾಡಿದ್ರು ವಾರಕ್ಕೆ ಒಮ್ಮೆ ಬಂದು ಬರೀ ಒಂದು ಎರಡು ನಿಮಿಷ ಒಂದು ಎರಡು ರಕಾತ್ ನಮಾಜ್ ಮಾಡಿದರೆ ಎಲ್ಲ ಮುಗೀತಂತ ಒಂದು ಕೆಲವರ ಭಾವನೆಯಲ್ಲಿ. ಹಾಗೆ ಆಗಬಾರ್ದು. ಒಂದು ಅರ್ಧ ಗಂಟೆ ಆದರೂ ವ್ಯಯಿಸಬೇಕು. ಒಂದು ವಾರದಲ್ಲಿ ಒಂದು ಐ ಐದು ಅರ್ಧ ಗಂಟೆ ನಮಾಜಿಗೆ ಬಂದು ಅಲ್ಲಿ ಒಂದು ಸ್ವಲ್ಪ ಏನು ನಮಾಜು ಮತ್ತಿತರ ಬೇರೆ ವಿಚಾರಗಳಲ್ಲಿ ಇರ್ತವೆ, ಅದನ್ನೆಲ್ಲ ಮಾಡಿ ಅದು ದೇವರಿಗೆ ಒಂದು ಹತ್ತಿರ ಆಗಲಿಕ್ಕೆ ಪ್ರಯತ್ನಿಸಬೇಕು. ಅಲ್ಲದೆ ಈ ರೀತಿಯಲ್ಲಿ ರೋಡ್ನಲ್ಲೆಲ್ಲ ನಮಾಜು ಮಾಡೋದು ಅದು ನಮಗೆ ಹೇಳಿಸಿದ್ದಲ್ಲ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.